Shrunga natheswara ಚಾನಲ್ಗೆ ಸ್ವಾಗತ. sri vishnu purana ಭಾಗ 1, ಕ್ಷೀರಸಾಗರ ಮಥನ. ವಿಷ್ಣುವಿನ ಆಜ್ಞೆಯಂತೆ ಕೂಡಲೇ ದೇವೇಂದ್ರನು ರಾಕ್ಷಸರನ್ನು ಭೇಟಿಯಾಗಿ ಅಮೃತಕಳಸವನ್ನು ಸಂಪಾದಿಸುವ ಬಗ್ಗೆ ಪ್ರಸ್ತಾವನೆ ಮಾಡಿ ಅವರನ್ನು ಒಪ್ಪಿಸಿದನು. ದಿತಿ ಅದಿತಿಯ ಪುತ್ರರು ಸಂಧಿ ಮಾಡಿಕೊಂಡು ಮಂದರಗಿರಿಯನ್ನು ಬುಡ ಸಮೇತವಾಗಿ ಕಿತ್ತು ತಂದರು. ಆ ಪರ್ವತದ ಮೇಲೆ ಅಡಗಿರುವ ಔಷಧಿ ಲತೆಗಳನ್ನು ಸಮುದ್ರ ಗರ್ಭದೊಳಕ್ಕೆ ನಿಕ್ಷೇಪಿಸಿ ಮಂದರಗಿರಿಯನ್ನು ಸಮುದ್ರದ ಮೇಲ್ಭಾಗದಲ್ಲಿಟ್ಟು ವಾಸುಕಿಯನ್ನು ಹಗ್ಗವನ್ನಾಗಿ ಅದಕ್ಕೆ ಸುತ್ತಿಕೊಂಡು ಮದಿಸುವಾಗ ಅದಕ್ಕೆ ಆಧಾರವಿಲ್ಲದೆ ನೀರಿನಲ್ಲಿ ಮಂದರಾದ್ರಿಯು ಮುಳುಗಿ ಹೋಯಿತು. ಆಗ ದೇವೇಂದ್ರನು ನಿಸ್ಸಹಾಯಕನಾಗಿ ಶ್ರೀನಾಥನನ್ನು ಸ್ಮರಿಸಿದನು. ತಕ್ಷಣವೇ ಪುಂಡರೀಕಾಕ್ಷನು ಪ್ರತ್ಯಕ್ಷನಾಗಿ ಲೋಕೋಪಕಾರಕ್ಕಾಗಿ ಸಮುದ್ರ ಗರ್ಭದಲ್ಲಿ ಲಕ್ಷ ಯೋಜನೆಯ ವೈಶಾಲ್ಯವುಳ್ಳ ಕೂರ್ಮರೂಪವನ್ನು ಧರಿಸಿ ಅವತರಿಸಿದನು. ತನ್ನ ಬೆನ್ನಿನ ಮೇಲೆ ಮಂದರಾದ್ರಿಯ ಭಾರವನ್ನೆಲ್ಲ ಹೊತ್ತು ದೇವದಾನವರಿಗೆ ಸಹಕರಿಸಿದನು. ಆದಿಶೇಷನು ಕೋಲಿನ ಹಗ್ಗವಾಗಿದ್ದು ಮದಿಸುವಾಗ ಉಂಟಾಗುವ ನೋವನ್ನು ಸಹಿಸಲಿಕ್ಕಾಗಿ ವಿಷ್ಣು ಆತನಿಗೆ ಮಹಾಬಲವನ್ನು ಪ್ರಸಾದಿಸಿದನು. ರಾಕ್ಷಸರು ಆದಿಶೇಷನ ತಲೆಯ ಕಡೆಗೆ, ದೇವತೆಗಳು ಬಾಲದ ಕಡೆಗೆ ನಿಂತರು. ಅದನ್ನು ಮದಿಸುವಾಗ ಹಾವಿನ ಬಾಯಿಂದ ಹೊರಬರುತ್ತಿದ್ದಂತಹ ವಿಷಾಗ್ನಿ ಜ್ವಾಲೆಗಳ ತಾಪಕ್ಕೆ ಧನುಜರೆಲ್ಲರೂ ಹಾಹಾಕಾರಗಳನ್ನು ಮಾಡುತ್ತಿದ್ದರೆ ಬಾಲದ ಕಡೆಗೆ ನಿಂತಿದ್ದ ದೇವತೆಗಳು ಆರಾಮವಾಗಿದ್ದರು. ಕ್ರಮೇಣ ರಾಕ್ಷಸರು ಬಲವನ್ನು ಕಳೆದುಕೊಳ್ಳುತ್ತಾ ನಿರ್ವೀರ್ಯರಾಗಿ ಪ್ರಜ್ಞೆ ಕಳೆದುಕೊಂಡರು. ವಿಷಜ್ವಾಲದ ತಾಪದಿಂದ ಪಕ್ಕಕ್ಕೆ ಸರಿದ ಮೇಘಗಳು ದೇವತೆಗಳ ಮೇಲೆ ಮಳೆಯನ್ನು ಸುರಿಸಿ ಅವರನ್ನು ಸಂತೋಷದಲ್ಲಿ ಮುಳುಗಿಸಿದವು. ಈ ರೀತಿಯಾಗಿ ಕ್ಷೀರಸಮುದ್ರ ಮಥನವು ನಡೆಯುತ್ತಿದ್ದಾಗ ದೂರ್ವಾಸನ ಶಾಪದಿಂದ ಅದೃಶ್ಯವಾದಂತಹ ದೇವತಾ ಸಂಪತ್ತುಗಳು ಮತ್ತೆ ಉದ್ಭವಿಸಿದವು. ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ, ಸೌಂದರ್ಯ ಲಾವಣ್ಯವತಿಯರಾದ ಅಪ್ಸರೆಯರು, ಐರಾವತ, ಉಚ್ಚೈಶ್ರವ ಇವೆಲ್ಲವನ್ನು ಉಪೇಂದ್ರನು ಇಂದ್ರನಿಗೆ ಬಹುಕರಿಸಿದನು. ಕುಬೇರನಿಗೆ ನವವಿಧವಾದಂತಹ ನಿಧಿ ನಿಕ್ಷೇಪಗಳನ್ನು ಕೊಟ್ಟನು. ಚಂದ್ರನನ್ನು ಸತೀಪತಿಗೆ ಶಿರೋಭೂಷಣವನ್ನಾಗಿ ಕೊಟ್ಟನು. ಅಮಿತವಾದ ರಾಜಸದೊಂದಿಗೆ ಮದಿಸಿದ ರೂಪರೇಖೆಗಳೊಂದಿಗೆ ಮದ್ಯಪಾನ ಪಾತ್ರೆಯನ್ನು ಕೈಯಲ್ಲಿಡಿದು ಮದಿರಾಪತಿಯು ಉದಯಿಸಲು ಅದನ್ನು ಶ್ರೀಹರಿಯು ರಾಕ್ಷಸರಿಗೆ ಕೊಟ್ಟನು. ದೇವತೆಗಳ ಗರ್ವವನ್ನು ಅಡಗಿಸಲಿಕ್ಕೆಂದು ಶಪಿಸಿದ ದೂರ್ವಾಸನ ಕೋಪಾಗ್ನಿಯಂತೆ ದಾರುಣವಾದ ವಿಷವು ಉದ್ಭವಿಸಿತು. ಅದನ್ನು ಸರ್ಪರಾಜನು ಸ್ವೀಕರಿಸಿದನು. ದಿವ್ಯವಾದ ವಸ್ತ್ರಗಳನ್ನು ಆಭರಣಗಳನ್ನು ಅಲಂಕರಿಸಿಕೊಂಡು ಒಂದು ಕೈಯಲ್ಲಿ ಕರಕ್ಕಾಯಿಯನ್ನು ಮತ್ತೊಂದು ಕೈಯಲ್ಲಿ ಅಮೃತ ಕಳಶವನ್ನು ಹಿಡಿದು ಔಷಧಯೋಗದಲ್ಲಿ ನಿಷ್ಣಾತನಾದ ಧನ್ವಂತರಿಯು ಕ್ಷೀರಸಾಗರದಿಂದ ಹೊರಗೆ ಬಂದನು.
ಕ್ಷೀರಸಾಗರದಿಂದ ಲೋಕೋತ್ತರ ಸೌಂದರ್ಯ ರಾಶಿಯಾದ ಲಕ್ಷ್ಮೀದೇವಿಯು ಜನಿಸಿದಳು. ಆಕೆಯ ಕರದಲ್ಲಿ ಕಮಲವು ಶೋಭಿಸುತ್ತಿತ್ತು. ಪದ್ಮಾಸನಾಸೀನಳಾದ ತ್ರಿಲೋಕಗಳಿಗೂ ಆರಾಧ್ಯ ದೇವತೆಯಾದ ಆಕೆಯು ಸಮುದ್ರರಾಜನ ಮಗಳಾಗಿ ಭಕ್ತರಿಗೆ ಸನ್ನಿಧಿಯಾಗಿದ್ದಾಳೆ. ಆ ರೀತಿಯಾಗಿ ಶ್ರೀದೇವಿಯು ಉದಯಿಸುತ್ತಲೇ ಆದಿ ಮಹರ್ಷಿಗಳೆಲ್ಲರೂ ವೇದಗಾನ ಪವಿತ್ರವಾದ ಕಂಠದಿಂದ ಶ್ರೀ ಸೂಕ್ತವನ್ನು ಪಠಿಸಿದರು. ತುಂಬುರ ವಿಶ್ವಾವಸು ಗಂಧರ್ವರು ಸಂಗೀತವನ್ನು ಕೇಳಿಸಿದರು. ಅಪ್ಸರೆಯರು ನೃತ್ಯವನ್ನು ಪ್ರದರ್ಶಿಸಿ ಕಣ್ಣಿಗೆ ಸಂತೋಷವನ್ನುಂಟು ಮಾಡಿದರು. ದಿಗ್ಗಜರು ಪುಣ್ಯ ನದಿ ಜಲದಿಂದ ಅಭಿಷೇಕ ಮಾಡಿದರು. ಸಮುದ್ರರಾಜನು ಕಮಲದ ಹೂವುಗಳನ್ನು ತಂದನು. ವಿಶ್ವಕರ್ಮನು ದಿವ್ಯ ಆಭರಣಗಳನ್ನು ಕೊಟ್ಟನು. ಮಹಾವೈಭವದೊಂದಿಗೆ ರಾರಾಜಿಸುತ್ತಿದ್ದ ದೇವಿಯನ್ನು ದೇವದೇವನಾದ ಶ್ರೀಹರಿಯು ಸ್ವೀಕರಿಸಿ ಪ್ರೀತಿಯಿಂದ ತನ್ನ ವಕ್ಷಸ್ಥಳದಲ್ಲಿಯೇ ಇಟ್ಟುಕೊಂಡನು. ರಾಕ್ಷಸರಿಗೆ ಯಾವ ಸಂಪತ್ತುಗಳೂ ಸಿಗದಂತೆ ದಾಮೋದರನು ತನ್ನ ದಾಸರಿಗೆ ಎಲ್ಲವನ್ನೂ ಕೊಟ್ಟನೆಂದು ದಾನವರಲ್ಲಿ ಕೋಲಾಹಲ ಉಂಟಾಯಿತು. ವಿಪ್ರಚಿತ್ತಿ ಮುಂತಾದ ರಾಕ್ಷಸರು ದೇವತೆಗಳ ಬಳಿಗೆ ಬಂದು ಅವರಿಂದ ಅಮೃತ ಕಳಸವನ್ನು ಕಿತ್ತುಕೊಂಡರು. ಆಗ ಮಹಾವಿಷ್ಣು ನಿಶಾಚರರ ನಡುವೆ ಸ್ತ್ರೀವೇಷದಲ್ಲಿ ಪ್ರವೇಶಿಸಿ ತನ್ನ ಮೋಹನ ಸೌಂದರ್ಯ ರೂಪದಿಂದ ಅವರನ್ನು ಮತ್ತು ಬರುವಂತೆ ಮಾಡಿದನು. ಸೌಂದರ್ಯವನ್ನು ಚಿಮ್ಮುತ್ತಿರುವ ಮುಖಪದ್ಮವುಳ್ಳ ಅಪೂರ್ವ ಲಾವಣ್ಯವತಿಯಾದ ಆ ಜಗನ್ಮೋಹಿನಿಯನ್ನು ಕಂಡು ರಾಕ್ಷಸರು ಮೈಮರೆತರು. ಮೋಹಪರವಶವನ್ನಾಗಿಸುವ ಆಕೆಯ ಕಣ್ಣುಗಳು ಕಮಲದ ಹೂವುಗಳಂತೆ ಇದ್ದವು. ಸಣ್ಣನೆಯ ಸೊಂಟ, ಅಪರೂಪವಾದಂತಹ ದೇಹ ಸೌಂದರ್ಯ, ಅಚ್ಚುಕಟ್ಟಾದ ಆಕೆಯ ಹೃದಯ ಭಾಗ ಅವರಿಗೆ ಭ್ರಾಂತಿಯನ್ನುಂಟು ಮಾಡಿದವು. ಅವರೆಲ್ಲರೂ ಈ ರೀತಿ ಮೈಮರೆತಿದ್ದ ಸಮಯದಲ್ಲಿ ಪದ್ಮನಾಭನು ಅಮೃತ ಕಳಸವನ್ನು ದೇವತೆಗಳಿಗೆ ಅರ್ಪಿಸಿದನು. ದೇವತೆಗಳು ಅಮೃತವನ್ನು ಸ್ವೀಕರಿಸಿ ಅಮರರಾದರು. ಅವರ ಬಲ ಪರಾಕ್ರಮಗಳಿಗೆ ಹೆದರಿ ದಾನವರು ಪಾತಾಳಲೋಕಕ್ಕೆ ಓಡಿಹೋದರು. ದೇವತೆಗಳಿಗೆ ಲಕ್ಷ್ಮೀ ಕಟಾಕ್ಷದಿಂದ ಸಕಲ ಸಂಪತ್ತುಗಳು ಲಭಿಸಿದವು. ಅದೇ ರೀತಿ ಲೋಕಗಳು ಸಹ ಮತ್ತೆ ಸಂಪತ್ತಿನಿಂದ ನೆಲೆಸಿದವು. ದೇವವಲ್ಲಭನು ಇಂದ್ರ ಪದವಿಯನ್ನು ಅಲಂಕರಿಸಿ ಪೂರ್ವ ವೈಭವವನ್ನು ಪಡೆದು ಧರ್ಮಾಚರಣೆಯ ಬುದ್ಧಿಯಿಂದ ಪರಿಪಾಲನೆಗೆ ಉಪಕ್ರಮಿಸಿದನು. ನಂತರ ಲಕ್ಷ್ಮೀನಾರಾಯಣರನ್ನು ಸ್ತುತಿಸಿ ಜಗತ್ತು ಚರಿತಾರ್ಥವಾಯಿತು. ಕ್ಷೀರ ಸಮುದ್ರದಲ್ಲಿ ಉದ್ಭವಿಸಿದ ಶ್ರೀದೇವಿಯು ಮೊದಲಿಗೆ ಭೃಗು ಮಹರ್ಷಿಗೆ ಖ್ಯಾತಿಯ ಗರ್ಭದಲ್ಲಿ ಜನಿಸಿ ಪುತ್ರಿಯರಾದರು. ಭೃಗು ಆಕೆಯನ್ನು ನಿಮಿತ್ತ ಮಾತ್ರರಾಗಿ ಶ್ರೀಹರಿಗೆ ಕೊಟ್ಟು ಕನ್ಯಾದಾನವನ್ನು ಮಾಡಿ ಕೃತಾರ್ಥನಾದನು. ಪುಣ್ಯದಾಯಕವಾದ ಲಕ್ಷ್ಮೀಚರಿತೆಯನ್ನು ಕೇಳಿದ ನಂತರ ಮೈತ್ರೇಯನು, ಗುರುಗಳೇ, ನೀವು ಈ ಕಥೆಯನ್ನು ಪ್ರಸ್ತಾವಿಸಿದ ಭೃಗು ಮೊದಲಾದ ಋಷಿಗಳ ವಂಶಚರಿತ್ರೆಯನ್ನು ವಿವರವಾಗಿ ತಿಳಿದುಕೊಳ್ಳಬೇಕೆಂದಿದೆ. ನನ್ನನ್ನು ಕರುಣಿಸಿ ಕೃತಾರ್ಥರನ್ನಾಗಿ ಮಾಡಿ ಎಂದನು. ಪರಾಶರ ಮಹರ್ಷಿಯು ಶಿಷ್ಯನ ಅಭಿಮತವನ್ನು ಮನ್ನಿಸಿ ಭೃಗುವಂಶಚರಿತೆ ಹೇಳತೊಡಗಿದರು.
ಪರಾಶರರು, ಮೈತ್ರೇಯ, ಭೃಗು ಮಹರ್ಷಿಯು ದಕ್ಷ ಪ್ರಜಾಪತಿಯ ಮಗಳಾದ ಖ್ಯಾತಿಯನ್ನು ವಿವಾಹವಾದ ಮೇಲೆ ಆತನಿಗೆ ಧಾತ, ವಿಧಾತರು ಜನಿಸಿದರು. ಅವರಿಬ್ಬರೂ ಮೇರು ಪರ್ವತರಾಜನ ಪುತ್ರಿಯರಾದ ಆಯತಿ, ನಿಯತಿ ಎಂಬುವವರು ಪತ್ನಿಯರಾದರು. ಅವರಲ್ಲಿ ಆಯತಿಗೆ ಪ್ರಾಣನು, ನಿಯತಿಗೆ ಮೃಕಂಡು ಮಹರ್ಷಿ, ಆತನಿಗೆ ಮಾರ್ಕಂಡೇಯ ಜನಿಸಿದನು. ಪ್ರಾಣನಿಗೆ ವೇದಶಿರನು, ಅವನಿಗೆ ದ್ಯುತಿಮಂತನು, ಅವನಿಗೆ ಅಜರನೆಂಬುವನು ಹುಟ್ಟಿ ಭೃಗುವಂಶವು ಅಭಿವೃದ್ಧಿಯನ್ನು ಹೊಂದಿತು. ಮರೀಚಿಗೆ ಸಂಭೂತಿಯ ಗರ್ಭದಲ್ಲಿ ಪೌರ್ಣಮಾಸನು, ಅವನಿಗೆ ವಿರಜನು, ಪರ್ವತನು ಹುಟ್ಟಿ ವಂಶಾಭಿವೃದ್ಧಿಯಾಯಿತು. ಅಂಗೀರಸನಿಗೆ ಸ್ಮೃತಿಯ ಗರ್ಭದಲ್ಲಿ ಅನುಮತಿ, ರಾಕ, ಸಿನಿವಾಲಿ, ಕುಹು ಎಂಬ ನಾಲ್ವರು ಹೆಣ್ಣು ಮಕ್ಕಳಾದರು. ಅತ್ರಿ ಮಹರ್ಷಿಗೆ ಅನಸೂಯೆಯ ಗರ್ಭದಲ್ಲಿ ಚಂದ್ರನು, ದೂರ್ವಾಸನು, ದತ್ತಾತ್ರೇಯನು ಜನಿಸಿದರು. ಪ್ರೀತಿಗೆ ದತ್ತಾಗ್ನಿ ಜನಿಸಿದನು. ಆತನೇ ಸ್ವಾಯಂಭುವ ಮನ್ವಂತರದಲ್ಲಿನ ಅಗಸ್ತ್ಯ ಮಹರ್ಷಿ. ಪುಲಹನಿಗೆ ಕ್ಷಮ, ಆಕೆಗೆ ಕರ್ದಮ, ಸಹಿಷ್ಣನು, ಊರ್ಧ್ವರೇತನು ಹುಟ್ಟಿದರು. ಕ್ರತುವಿಗೆ ಸನ್ನತಿಯಲ್ಲಿ ಹೆಬ್ಬೆರಳಷ್ಟು ಪರಿಮಾಣದಲ್ಲಿ ಊರ್ಧ್ವರೇತಸ್ಕರಾಗಿ ವಾಲಖಿಲ್ಯಾದಿಗಳಾದ ಮಹರ್ಷಿಗಳು ಉದ್ಭವಿಸಿದರು. ವಸಿಷ್ಠನಿಗೆ ಊರ್ಜಳ ಗರ್ಭದಲ್ಲಿ ವಿರಜನು, ಗೋತ್ರನು, ಊರ್ಧ್ವಬಾಹು, ಸವನನು, ಅನಘನು, ಸುತಪನು, ಶುಕ್ರನು ಜನಿಸಿ ಉತ್ತಮ ಮನುವು ಕಾಲದಲ್ಲಿ ಸಪ್ತರ್ಷಿಗಳಾಗಿ ಕೀರ್ತಿಯನ್ನು ಗಳಿಸಿದರು. ವಹ್ನಿಗೆ ಸ್ವಾಹಾ ಗರ್ಭದಲ್ಲಿ ಪಾವಕನು, ಪವಮಾನನು, ಶುಚಿ ಹುಟ್ಟಿದರು. ಅವರು ಮೂವರಿಗೂ ಮತ್ತೆ 47 ಜನ ಮಕ್ಕಳಾದರು. ಪಿತೃದೇವನಿಗೆ ಸ್ವಧಾಳ ಗರ್ಭದಲ್ಲಿ ಪಿತೃಗಣರು, ಮೇನಕೆ ವೈತರಣಿಯರು ಜನಿಸಿದರು. ಸ್ವಧಾ ಪಿತೃದೇವರು ಯೋಗಿನಿ ದೇವತೆಗಳಾದರು ಎಂದು ಪರಾಶರರು ಹೇಳಿದರು. ಮೈತ್ರೇಯನು ಭಕ್ತಿಪೂರ್ವಕವಾಗಿ, ಮುನಿವರ್ಯ, ಸ್ವಾಯಂಭುವ ಮನುವಿನ ವಂಶದಲ್ಲಿ ಜನಿಸಿದ ಮಹಾರಾಜರುಗಳು ಅವರ ಗುಣಶೀಲತೆಗಳನ್ನು ಹೇಳಿರಿ ಎಂದನು. ಅದಕ್ಕೆ ಪರಾಶರರು, ಮೈತ್ರೇಯ, ಮನುವರಲ್ಲಿ ಪ್ರಥಮನಾದ ಸ್ವಾಯಂಭುವ ಮನುವಿಗೆ ಪ್ರಿಯವ್ರತನು, ಉತ್ತಾನಪಾದನು ಜನಿಸಿದರು. ಅವರಲ್ಲಿ ಉತ್ತಾನಪಾದನಿಗೆ ಉತ್ತಮನು, ಧ್ರುವನು ಎಂಬ ಇಬ್ಬರು ಗಂಡು ಮಕ್ಕಳು ಹುಟ್ಟಿದರು. ಪರಮಪವಿತ್ರವಾದ ಧ್ರುವನ ಪುಣ್ಯಕಥೆಯನ್ನು ಹೇಳುತ್ತೇನೆ, ಕೇಳು. ವಿಷ್ಣು ಪುರಾಣ ಮುಂದುವರಿಯುವುದು. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಗಂಟೆ ಸದ್ದನ್ನು ಒತ್ತಿ.